ಇಂದು Apmc ಮಾಸ್ಟನ್ ಅಶೋಸಿಯೇಷನ್ ಹಾಲಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಶಂಕರಗೌಡ ಹಿರೇಗೌಡರವರು, ಜುಲೈ ಇಪ್ಪತ್ತೆರಡರಂದು ವಿಜಯಪುರಕ್ಕೆ ಆಗಮಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷರೂ ಆದ ಬಡ್ಲೋಪರ್ ನಾಗೇಂದ್ರ ಅವರು ನನ್ನನ್ನು ಉಚ್ಚಾಟನೆ ಮಾಡಿ ಉಚ್ಚಾಟನೆ ಮಾಡಿದಂತಹ ಸಮಯದಲ್ಲಿ ಇನ್ನುಳಿದ ಪದಾಧಿಕಾರಿಗಳನ್ನು ಬದಲಾವಣೆ ಮಾಡಿರುವುದರಿಂದ ನಾವು ಸಾಕಷ್ಟು ಕಾಲಾವಕಾಶವನ್ನು ನೀಡಿದರೂ ಕೂಡ ಯಾವುದೇ ಪ್ರತಿಕ್ರಿಯೆ ನೀಡದೇ ಇರುವುದರಿಂದ ಏಕಾಏಕಿ ಉಚ್ಚಾಟನೆ ಮತ್ತು ಪದಾಧಿಕಾರಿಗಳ ಬದಲಾವಣೆಯಿಂದ ಜಿಲ್ಲೆಯಲ್ಲಿ ಮುಜುಗರವಾದ ಕಾರಣ ಪತ್ರಿಕಾಗೋಷ್ಠಿಯನ್ನ ಕರೆದು ಎಲ್ಲರೂ ಸ್ವಯಂ ಇಚ್ಛೆಯಿಂದ ಕರ್ನಾಟಕ ರಾಜ್ಯ ರೈತ ಸಂಘವನ್ನ ವಿಸರ್ಜನೆ ಮಾಡಿ ಹೊಸ ಜಿಲ್ಲಾ ಸಮಿತಿ ರಚನೆ ಮಾಡುತ್ತೇವೆ. ಇನ್ನು ಮುಂದೆ ನಮಗೂ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೂ ಯಾವುದೇ ಸಂಬಂಧವಿಲ್ಲ ಎಂದು ಹೇಳಿದರು.
ಇಂದು ವಿಜಯಪುರ ನಗರದ A P M C merchants association ಹಾಲ್ದಲ್ಲಿ ಸುಮಾರು ಮುನ್ನೂರಿಂದ ನಾಲ್ಕುನೂರು ಜನ ಎಲ್ಲ ನಾವು ರೈತರು ಒಂದಾಗಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಹೊರಡಿಸಿದ್ವಿ. ಆ ಪತ್ರಿಕಾಗೋಷ್ಠಿಯ ಪ್ರಮುಖ ಉದ್ದೇಶ ಏನು ಅಂತಂದ್ರೆ, ಜುಲೈ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ ಐದರಂದು ಆ, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಅವರು ವಿಜಯಪುರ ನಗರಕ್ಕೆ ಬಂದು ಯಾರೋ ಒಬ್ಬಿಬ್ಬರು ಮಾತು ಕೇಳ್ಕೊಂಡು ಶಂಕರಗೌಡ ಹಿರೇಗೌಡರ ಅಂದ ನಾನು ಉಚ್ಚಾಟನೆ ಮಾಡಿದ್ರು. ಆ ಉಚ್ಚಾಟನೆ ಮಾಡುವ ಸಂದರ್ಭದಲ್ಲಿ ಬಾಪುಗೌಡ ಬಿರಾದಾರ ಅನ್ನೋರು ಜಿಲ್ಲಾ ಗೌರವಾಧ್ಯಕ್ಷರಾಗಿದ್ದರು ಅವರು ಮುಂಚೆ. ಅವರನ್ನ ಹಂಗಾಮಿ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಮತ್ತು ಇನ್ನುಳಿದಂತ ಗುರಣಗೌಡ ಬಿರಾದಾರ ಮತ್ತು ವಾಣಿ ಬಿರಾದಾರ, ಆಮೇಲೆ ಗಿರೀಶ್ ಹಿರೇಮಠ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಮಹಿಳಾ ಜಿಲ್ಲಾಧ್ಯಕ್ಷರು, ಇವರು ಎಲ್ಲರನ್ನೂ ಬದಲಾವಣೆ ಮಾಡಿದಾರ. ಆದ ಕಾರಣ ಇವತ್ತು ನಾವೆಲ್ಲರೂ ಒಂದು ತೀರ್ಮಾನಕ್ಕೆ ಬಂದು ನಾವು ಸಾಕಷ್ಟು ಕಾಲಾವಕಾಶ ಕೊಟ್ಟಿವಿ ರಾಜ್ಯ ಸಮಿತಿಗೆ. ಏಕಾಏಕಿ ಉಚ್ಚಾಟನೆ ಮಾಡುವಂತ ಒಂದು ಸಂಘಟನೆಯಲ್ಲಿ ಇದು ಕಾನೂನಿನ ವ್ಯವಸ್ಥೆಯಲ್ಲಿ ಬಹಳಷ್ಟು ಅಶಿಸ್ತು ಅಂತ ಹೇಳಿ ಕಾಣಿಸ್ತೈತಿ. ಯಾಕಂದ್ರ ಒಂದು ಕ- ಸಂಘಟನೆ ಅಂದ್ಮೇಲೆ ಅಲ್ಲಿ ಶಿಸ್ತು ಸಮಿತಿ ಅಂತ ಇರ್ತೈತಿ. ಆ ಶಿಸ್ತು ಸಮಿತಿ ಲಿಖಿತವಾಗಿ ಪ್ರಶ್ನೆಗಳನ್ನು ಕೇಳಿ ಸಮಾಲೋಚನೆ ಮಾಡಿ ಏನು ತಪ್ಪುಗಳಾಗಿದಾವ ಅದನ್ನು ಸರಿಪಡಿಸಲಿಕ್ಕೆ ಒಂದು ಅವಕಾಶಗಳಿರ್ಬೇಕು. ಆ ತಪ್ಪುಗಳನ್ನ ನಮಗ ಎತ್ತಿ ತೋರಿಸ್ಬೇಕು. ಅಲ್ಲಿ ಒಂದು ಸಂಧಾನ ಅಂತ ಇರ್ತೈತಿ, ಅದನ್ನೆಲ್ಲ ಪರಿಗಣನೆ ಮಾಡಬೇಕಾಗಿತ್ತು. ನಾವು ಸಾಕಷ್ಟು ಸಲ ಕಾಲಾವಕಾಶ ಕೊಟ್ಟಿವಿ, ಇದುವರೆಗೂ ನಾವು ಕಾದಿವಿ. ಇವತ್ತಿನವರೆಗೂ ಕೇವಲ ಅವರು ನಿಮಗ ಕರೆಸ್ತೀವಿ ಕರೆಸ್ತೀವಿ ಮಾತಾಡ್ತೀವಿ ಅಂತೇಳಿ ದಿನಗಳನ್ನು ಉಳಿಸ್ತಿರು. ಇದರಿಂದ ನಮಗೂ ಕೂಡ ಜಿಲ್ಲೆಯಲ್ಲಿ ಸಾಕಷ್ಟು ಮುಜುಗರ ಆಗ್ತಿತ್ತು. ನಮಗ ಏನ್ ನಮಗ ಸಂಬಂಧಪಟ್ಟಂತ ಎಲ್ಲಾ ನಮ್ಮ ರೈತಾಪಿ ವರ್ಗ ಆ, ರೈತ ಪದಾಧಿಕಾರಿಗಳಿಗೂ ಮುಜುಗರ ಆಗ್ತಾ ಇತ್ತು, ನೋವು ಆಗ್ತಾ ಇತ್ತು. ಆದ ಕಾರಣ ಇವತ್ತು ನಾವು ಎಲ್ಲರೂ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ಈ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಎಲ್ಲರೂ ಸಾಮೂಹಿಕವಾಗಿ ವಿಸರ್ಜನೆ ಆ, ಸ್ವಯಂ ಸಂಪೂರ್ಣವಾಗಿ ತಾಲೂಕು ಘಟಕ ಇರ್ಬೋದು, ಗ್ರಾಮ ಘಟಕ ಇರ್ಬೋದು, ಜಿಲ್ಲಾ ಸಮಿತಿ ಇರ್ಬೋದು, ವಿಸರ್ಜನೆ ಮಾಡಿ ಇಂದು ನಾವು ಎಲ್ಲರೂ ಹೊಸ ಒಂದು ಜಿಲ್ಲಾ ಸಮಿತಿಯನ್ನ ರಚನೆ ಮಾಡ್ತಾ ಇದ್ದೀವಿ. ನಮಗೂ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೂ ಇನ್ನು ಮುಂದೆ ಯಾವುದೇ ರೀತಿ ಆಂತರಿಕವಾಗಿ ಆಗಲಿ ಬಾಹ್ಯವಾಗಿ ಆಗ್ಲಿ ಸಂಬಂಧವಿಲ್ಲ.
ಅಂದ್ರೆ ಹೊಸದ ಸಂಘಟನೆ
ಹೌದು ಹೌದು ಹಾ ವಿಜಯಪುರದಲ್ಲಿ ಸರ್. ಯಾಕಂದ್ರೆ ನಮಗ ಇರುವಂತ ನಮ್ಮ ಜಿಲ್ಲೆಗೆ ಇರುವಂತ ಸಮಸ್ಯೆಗಳು ನಮಗ್ ಗೊತ್ತು. ಸ್ಥಳೀಯ ಮಟ್ಟದಲ್ಲಿ ನಮ್ಮ ನೀರಾವರಿ ಇರ್ಬೋದು, ರೈತರ ಹಾದಿ ಸಮಸ್ಯೆಗಳಿರ್ಬೋದು, ಇನ್ನು ರೈತರ ಸಾಕಷ್ಟು ಕಚೇರಿಗಳ ಕೆಲಸ ಕಾರ್ಯಗಳಿರ್ಬೋದು, ಅವೆಲ್ಲ ನಮಗ ಸ್ಥಳೀಯ ಮಟ್ಟದಲ್ಲಿ ನಮಗ್ ಗೊತ್ತಿರ್ತಾವೆ. ಅವೆಲ್ಲ ದಿನನಿತ್ಯ ನಾವೆಲ್ಲ ಮಾಡ್ಬೇಕಾಗ್ತೈತಿ. ನಾವು ಯಾವ ಕೆಲಸ ಕಾರ್ಯಗಳು ನಿಲ್ಸಕ್ ಆಗಂಗಿಲ್ಲ. ಅದಕ್ಕೆ ನಮ್ಮ ನೇತೃತ್ವದಲ್ಲಿ ಇವತ್ತು ಎಲ್ಲ ಮುನ್ನೂರಿಂದ ನಾಲ್ಕುನೂರು ಜನ ರೈತರು ಸಂಪೂರ್ಣವಾಗಿ ಬೆಂಬಲ ನಿಂತು ಇವತ್ತು ನಮ್ಮ ಜೊತೆಗೆ ಸಾಥ್ ಕೊಡ್ತಾ ಇದ್ದಾರ. ಈ ಒಂದು ಸಂಘಟನೆಯನ್ನ ನಾವು ಯಶಸ್ವಿಯಾಗಿ ಮುನ್ನಡೆಸ್ತೀವಿ. ನಮ್ಮ ರೈತರಿಗೋಸ್ಕರ ಹಗಲಿರುಳು ಸದಾ ನಾವೆಲ್ಲರೂ ಸಿದ್ಧವಾಗಿದ್ದೀವಿ ಅಂತೇಳಿ ಈ ಮೂಲಕ ನಾವು ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಕ್ ಇಷ್ಟಪಡ್ತೀವಿ. ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡ.
ಅಷ್ಟ್ ಮಂದಿ ತೆಗೆದ ನಂತರ ಎಷ್ಟ್ ಮಂದಿ ನಿಮ್ ಜೊತೆಯಲ್ಲಿ ಬಂದಿದ್ದಾರೆ?
ಹಾ ರೀ. ಇವತ್ತು ತಾವೇ ಪತ್ರಿಕಾ ಮಾಧ್ಯಮ ಮಿತ್ರರು ನೋಡ್ತಾ ಇದ್ದೀರಿ, ಸುಮಾರು ಮುನ್ನೂರು ನಾಲ್ಕುನೂರು ಜನ ಇವತ್ತು ಇಷ್ಟು ಕೆಲಸದ ಒತ್ತಡದಲ್ಲಿ ಇದ್ದನು ಬಂದಿದಾರ. ಒಂದ್ ವೇಳೆ ಇನ್ನೂ ಅವು ಕಾಲಾವಕಾಶ ಇದ್ದಿದ್ರೆ ಇನ್ನೂ ಐದಾರು ನೂರು ಜನ ಇನ್ನೂ ಬರ್ತಾ ಇದ್ರು ನಮ್ಮ ರೈತರು. ಅದಕ್ಕೆ ಇವತ್ತು ನಾವೆಲ್ಲರೂ ಸಾಮೂಹಿಕವಾಗಿ ವಿಸರ್ಜನೆಯನ್ನ ಮಾಡಿ ಆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಹೊರಗೆ ಬಂದು ಇವತ್ತು ನಾವು ಸ್ವತಂತ್ರವಾಗಿ ಜಿಲ್ಲೆಯಲ್ಲಿ ಸಂಘಟನೆಯನ್ನ ಮುನ್ನಡೆಸ್ತಾ ಇದ್ದೀವಿ.